ಹಲೋ, ನಮಸ್ಕಾರ. ಟುಡೇ ಕ್ಲಾಸ್ನಲ್ಲಿ ಭಾರತ ಸಾರ್ವಜನಿಕ ಹಣಕಾಸು ಘಟಕ 1 ಸಾರ್ವಜನಿಕ ವರಮಾನ. ವರಮಾನದ ಮೂಲಗಳು ಯಾವ ನೋಡ್ಬೇಕಲ್ಲ. ಫಸ್ಟ್ ಒನ್ ತೆರಿಗೆ ಆದಾಯ, ತೆರಿಗೆೇತರ ಆದಾಯ. ತೆರಿಗೆೇತರ ಆದಾಯ ಒಳಗೆ ಫಸ್ಟ್ ಒನ್ ಶುಲ್ಕಗಳು, ಸೆಕೆಂಡ್ ಒನ್ ಬೆಲೆಗಳು, ಥರ್ಡ್ ಒನ್ ದರಗಳು, ಫೋರ್ತ್ ಒನ್ ದಂಡಗಳು, ಫಿಫ್ತ್ ಒನ್ ವಿಶೇಷ ಕಂದಾಯಗಳು, ಸಿಕ್ಸ್ ಒನ್ ಸಾರ್ವಜನಿಕ ಆಸ್ತಿ ಮತ್ತು ಉದ್ಯಮಗಳ ದೊರೆಯುವ ಆದಾಯಗಳು. ತದನಂತರ ಕಂಡುಬರುವುದು ಏನಂದ್ರೆ ಪ್ರತ್ಯಕ್ಷ ತೆರಿಗೆಗಳ ವಾಸ್ತವಿಕ ಲಕ್ಷಣಗಳು. ಇದರೊಳಗೆ ಯಾವ್ಯಾವ ಬರ್ತಾವೆ ಅಂದ್ರೆ ಫಸ್ಟ್ ಒನ್ ಯಥೇಚ್ಛ ಸಂಪನ್ಮೂಲಗಳ ಸಂಗ್ರಹಣೆಯ ಅವಕಾಶ, ಸೆಕೆಂಡ್ ಒನ್ ಆರ್ಥಿಕ ಅಸಮಾನತೆಗಳ ನಿವಾರಣೆ, ಥರ್ಡ್ ಒನ್ ಆರ್ಥಿಕ ದರದ ತೆರಿಗೆಗಳ ಹಾನಿಕಾರಕ ಪರಿಣಾಮ. ತದನಂತರ ಪರೋಕ್ಷ ತೆರಿಗೆಯ ವಾಸ್ತವಿಕ ಲಕ್ಷಣಗಳು ಯಾವ್ಯಾವ ಅಂದ್ರೆ ಫಸ್ಟ್ ಒನ್ ಕಡಿಮೆ ಆದಾಯ ವರ್ಗದವರ ಮೇಲೆ ಸಾಪೇಕ್ಷವಾಗಿ ಅಧಿಕ ಹೊರೆ. ತದನಂತರ ಸೆಕೆಂಡ್ ಒನ್ ಪ್ರಗತಿಪರವಾಗಿರಲು ವ್ಯಾಪ್ತಿ ಇಲ್ಲದಿರುವಿಕೆ, ಥರ್ಡ್ ಒನ್ ನ್ಯಾಯಸಮ್ಮತತೆಯ ಅಭಾವ, ಫೋರ್ತ್ ಒನ್ ಉಳಿತಾಯ ಮತ್ತು ಅನುಭೋಗದ ಮೇಲೆ ದುಷ್ಪರಿಣಾಮ. ತದನಂತರ ಭಾರತದಲ್ಲಿ ತೆರಿಗೆಯ ವರಮಾನ ಪ್ರವೃತ್ತಿಗಳ ಮತ್ತು ರಚನೆಗಳ ಕಂಡು ಬರ್ಬೋದು. ಎಲ್ಲೆಲ್ಲಿ ಅಂದ್ರೆ ಕೇಂದ್ರ ಸರ್ಕಾರದ ವರಮಾನದ ಮೂಲವಾಗಿರುವ ತೆರಿಗೆಗಳು. ಇದರೊಳಗೆ ರೀ ಫಸ್ಟ್ ಕೇಂದ್ರ ಸರ್ಕಾರದ ವರಮಾನ ಮೂಲವಾಗಿರುವ ತೆರಿಗೆಗಳು ಯಾವಂದರೆ ಕೇಂದ್ರ ಅಬಕಾರಿ ಸುಂಕಗಳು ಮತ್ತು ಸೆಕೆಂಡ್ ವೈಯಕ್ತಿಕ ಆದಾಯ ತೆರಿಗೆ, ಥರ್ಡ್ ಒನ್ ಕಂಪ್ನಿ ತೆರಿಗೆ, ಫೋರ್ತ್ ಒನ್ ಬಂಡವಾಳಗಳಿಗೆ ಮೇಲಿನ ತೆರಿಗೆ, ಫಿಫ್ತ್ ಒನ್ ಸಂಪತ್ತಿನ ಮೇಲಿನ ತೆರಿಗೆ, ಸಿಕ್ಸ್ ಒನ್ ದಾನ ತೆರಿಗೆ. ತದನಂತರ ರಾಜ್ಯ ಸರ್ಕಾರದ ಪ್ರಮುಖ ತೆರಿಗೆಗಳು ಯಾವ್ಯಾವು ಅಂದ್ರೆ ಫಸ್ಟ್ ಒನ್ ಭೂ ಕಂದಾಯ, ಸೆಕೆಂಡ್ ಕೃಷಿ ಆದಾಯ. ಭೂ ಕಂದಾಯ ಒಳಗೆ ನಿವ್ವಳ ಆಸ್ತಿಗಳು ಮತ್ತು ಆರ್ಥಿಕ ಗೇಣಿಗಳು, ಸೆಕೆಂಡ್ ಒನ್ ನಿವ್ವಳ ಉತ್ಪನ್ನ ಮತ್ತು ಇನ್ನೊಂದು ಹೆಸರು ಏನು ಕೇಳ್ತಾರೆ ವಾರ್ಷಿಕ ಮೌಲ್ಯ, ಥರ್ಡ್ ಒನ್ ಅನುಭವ ಸಿದ್ಧ ವಿಷಯಗಳು, ಫೋರ್ತ್ ಒನ್ ಗೇಣಿಯ ಮೌಲ್ಯ, ಫಿಫ್ತ್ ಒನ್ ಒಟ್ಟು ಆದಾಯ.
ತದನಂತರ ಮಾರಾಟ ತೆರಿಗೆಯ ಪ್ರಕಾರಗಳ್ಯಾವುವು? ಫಸ್ಟ್ ಒನ್ ಸಾರ್ವತ್ರಿಕ ಮಾರಾಟ ತೆರಿಗೆ ಮತ್ತು ಆಯ್ಕೆ ಮಾಡಿದ ಮಾರಾಟ ತೆರಿಗೆ. ಸೆಕೆಂಡ್ ಒನ್ ಬಹುಬಿಂದು ಮತ್ತು ಏಕಬಿಂದು ಮಾರಾಟ ತೆರಿಗೆ. ಥರ್ಡ್ ಒನ್ ವಹಿವಾಟು ತೆರಿಗೆ. ತದನಂತರ ಮಾರಾಟ ತೆರಿಗೆಗಿಂತ ಮೌಲ್ಯವರ್ಧಿತ ತೆರಿಗೆ ಶ್ರೇಷ್ಠತೆ. ಫಸ್ಟ್ ಒನ್ ತೆರಿಗೆಯ ವಿನಾಯಿತಿಯ ಅವಕಾಶ. ಸೆಕೆಂಡ್ ಒನ್ ವಸೂಲಾತಿಯಲ್ಲಿ ತೊಂದರೆ ಇಲ್ಲದಿರುವಿಕೆ. ಥರ್ಡ್ ಒನ್ ತೆರಿಗೆಯ ತಪ್ಪಿಸಿಕೊಳ್ಳಲು ಅವಕಾಶವಿಲ್ಲದಿರುವಿಕೆ. ಫೋರ್ತ್ ಒನ್ ವಿಭಿನ್ನ ತೆರಿಗೆಗಳಿಗೆ ಹೊಂದಿಸಿಕೊಳ್ಳುವ ಅನುಕೂಲತೆ. ತದನಂತರ ಕಂಡುಬರುವುದು ಮೌಲ್ಯವರ್ಧಿತ ತೆರಿಗೆಯ ಪರವಾದಗಳು. ಫಸ್ಟ್ ಒನ್ ಕಡಿಮೆಯ ದರದಲ್ಲಿ ಹೆಚ್ಚಿನ ಸಂಪನ್ಮೂಲಗಳು. ಸೆಕೆಂಡ್ ಒನ್ ಹೆಚ್ಚು ವ್ಯಾಪಕ. ಥರ್ಡ್ ಒನ್ ತಾರತಮ್ಯ ಇಲ್ಲದಿರುವಿಕೆ. ಫೋರ್ತ್ ಒನ್ ಸಣ್ಣ ಉದ್ಯಮಗಳಿಗೆ ಉತ್ತೇಜನ. ಫಿಫ್ತ್ ಒನ್ ದಕ್ಷತೆಯ ವೃದ್ಧಿ. ಸಿಕ್ಸ್ತ್ ಒನ್ ಭಾರತದ ಸ್ಥಿತಿಗತಿಗಳಿಗೆ ಹೆಚ್ಚು ಸೂಕ್ತ. ಸೆವೆಂತ್ ಒನ್ ಸುಲಭ ನಿರ್ವಹಣೆ. ಏಟ್ತ್ ಒನ್ ತೆರಿಗೆ ತಪ್ಪಿಸಿಕೊಳ್ಳುವಿಕೆ ಕಷ್ಟಕರ. ನೈನ್ತ್ ಒನ್ ಬಂಡವಾಳದ ಹೂಡಿಕೆಗೆ ಉತ್ತೇಜನ. ಮೌಲ್ಯವರ್ಧಿತ ತೆರಿಗೆಗಳ ವಿರುದ್ಧವಾದಗಳು ಮತ್ತು ದೋಷಗಳು ಯಾವ್ಯಾವ ಕಂಡು ಬರ್ತಾವೆ ಅಂದರೆ, ಫಸ್ಟ್ ಒನ್ ತೆರಿಗೆ ವಿನಾಯಿತಿಯ ಕಷ್ಟಕರ. ತದನಂತರ ಹಣದುಬ್ಬರಕಾರಿ. ತದನಂತರ 3 ನಂಬರ್ ಹೆಚ್ಚಿನ ಬೆಲೆಯ ಪಾವತಿ. ಫೋರ್ತ್ ಒನ್ ಸಂಪನ್ಮೂಲಗಳ ಸಂಗ್ರಹಣೆ ಮತ್ತು ಕಡಿಮೆಗೊಳಿಸುವಿಕೆ. ಫಿಫ್ತ್ ಒನ್ ಅವರೋಪಿ. ಸಿಕ್ಸ್ ಒನ್ ಪ್ರಾಯೋಗಿಕ ತೊಂದರೆಗಳು. ತದನಂತರ ಕಂಡುಬರುವುದು ಮೌಲ್ಯವರ್ಧಿತ ತೆರಿಗೆಯ ಪ್ರಯೋಜನಗಳ್ಯಾವುವು, ಅದರಿಂದ ಏನು ಉಪಯೋಗ ಐತಿ ಎಂಬುದನ್ನು ತಿಳಿಯಬಹುದು. ಫಸ್ಟ್ ಒನ್ ತೆರಿಗೆಯ ಸಂಗ್ರಹಣೆ ಸುಲಭ. ಸೆಕೆಂಡ್ ಅತ್ಯುತ್ತಮವಾಗಿ ತೆರಿಗೆಯ ಸಂಗ್ರಹಣೆ. ಥರ್ಡ್ ಒನ್ ಉದ್ಯಮ ಸಂಸ್ಥೆಯ ದಕ್ಷತೆಯನ್ನು ಸುಧಾರಣೆ. ಫೋರ್ತ್ ಒನ್ ಕಂಪನಿಯ ತೆರಿಗೆ ಉತ್ತಮವಾದ ಬದಲಿ ವ್ಯವಸ್ಥೆ. ಫಿಫ್ತ್ ಒನ್ ರಫ್ತುಗಳ ಹೆಚ್ಚಳ ಪ್ರೋತ್ಸಾಹ. ಸಿಕ್ಸ್ತ್ ಒನ್ ನಿವ್ವಳ ಬಂಡವಾಳ ಸಂಗ್ರಹಣೆ ಮತ್ತು ಹೆಚ್ಚಳಕ್ಕೆ ಸಹಾಯಕಾರಿ. ತದನಂತರ ಮೌಲ್ಯವರ್ಧಿತ ತೆರಿಗೆಯ ದುಷ್ಪರಿಣಾಮಗಳು. ಮ್ಯಾಲ ಪ್ರಯೋಜನಗಳು, ಈಗ ದುಷ್ಪರಿಣಾಮಗಳು. ಫಸ್ಟ್ ಒನ್ ಸರಳ ತೆರಿಗೆಯ ಪದ್ಧತಿಯಲ್ಲ. ಸೆಕೆಂಡ್ ಒನ್ ತೆರಿಗೆಯ ವಸೂಲಿಯ ಅಧಿಕ ವೆಚ್ಚ. ಥರ್ಡ್ ಒನ್ ಮಿತವ್ಯಯ ಕಾರ್ಯ ಯಾವುದಲ್ಲ. ಫೋರ್ತ್ ಒನ್ ತೆರಿಗೆ ಆಡಳಿತಕ್ಕೆ ಅಧಿಕ ವೆಚ್ಚ. ಫಿಫ್ತ್ ಒನ್ ದಕ್ಷತೆ ಹೆಚ್ಚಳಕ್ಕೆ ಸಹಾಯಕಾರಿಯಲ್ಲ.
ತದನಂತರ ಸರಕು ಮತ್ತು ಸೇವಾ ತೆರಿಗೆಗಳ ಪ್ರಮುಖ ಲಕ್ಷಣಗಳ್ಯಾವುವು? ಫಸ್ಟ್ ಒನ್, ಹಲವು ತೆರಿಗೆಗಳನ್ನು ಅಂತರ್ಗತಗೊಳಿಸುವಿಕೆ. ಸೆಕೆಂಡ್ ಒನ್, ಮೂರು ಸಂಯೋಜನೆಗಳನ್ನು ನೋಡ್ಬೋದು ರೀ. ಫಸ್ಟ್ ಒನ್, ಕೇಂದ್ರೀಯ ಸರಕು, ಮಧ್ಯವರ್ತಿಯ ಸರಕು. ಥರ್ಡ್ ಒನ್, ರಾಜ್ಯ ಸರಕು. ಮೇನ್ ಥರ್ಡ್ ನಂಬರ್, ವಿಭಿನ್ನ ದರಗಳು. ಫೋರ್ತ್ ಒನ್, ಪ್ರತಿಕ್ರಿಯಾರಂಭ ಮಿತಿಯ ಮೊತ್ತ. ಫಿಫ್ತ್ ಒನ್, ರಾಜ್ಯಗಳಿಗೆ ಪರಿಹಾರ. ಸಿಕ್ಸ್ತ್ ಒನ್, ಒಳಸುರಿ ತೆರಿಗೆಯ ಜಮೆ. ಸೆವೆಂತ್ ಒನ್, ಗುರುತಿನ ಸಂಖ್ಯೆ. ಏಯ್ತ್ ಒನ್, ಸರಕು ಮತ್ತು ಸೇವಾ ತೆರಿಗೆಯ ಮಂಡಳಿ. ಸ್ನೇಹಿತರೆ, ತದನಂತರ ನೋಡೋದಾದರೆ ಭಾರತ ಆರ್ಥಿಕತೆಯ ಮೇಲೆ ಸರಕು ಸೇವಾ ತೆರಿಗೆಗಳ ಪರಿಣಾಮಗಳನ್ನು ಮತ್ತು ಅನುಕೂಲಗಳನ್ನು ನಾವು ಈ ಕೆಳಗಿನಂತೆ ನಾವು ನೋಡಬಹುದು. ಫಸ್ಟ್ ಒನ್, ಉತ್ಪಾದಕತೆಯಿಂದ ಅನುಭೋಗಕ್ಕೆ ತೆರಿಗೆ ವ್ಯವಸ್ಥೆ ಚಲನೆ. ಉತ್ಪಾದಕತೆಯಿಂದ ಅನುಭೋಗಕ್ಕೆ ತೆರಿಗೆ ವ್ಯವಸ್ಥಿತವಾಗಿ ಹೇಗೆ ಚಲನೆ ಆಗುವುದನ್ನು ನೋಡ್ಬೋದು. ಸೆಕೆಂಡ್ ಒನ್, ಧಾರೆ ಧಾರೆಯಾಗಿ ಸುರುವಿಕೆಯನ್ನು ತಪ್ಪಿಸುವಿಕೆ. ಭಾರತ ಆರ್ಥಿಕತೆಯ ಮೇಲೆ ಸರಕು ಮತ್ತು ಸೇವಾ ತೆರಿಗೆಯಲ್ಲಿ ಸೆಕೆಂಡ್ ಪಾಯಿಂಟ್, ಧಾರೆ ಧಾರೆಯಾಗಿ ಸುರುವಿಕೆಯನ್ನು ತಪ್ಪಿಸುವಿಕೆ. ತದನಂತರ ಮೂರು, ಅನುವರ್ತನೆಗೆ ಸೂಕ್ತ ಪ್ರೋತ್ಸಾಹಗಳು. ತದನಂತರ ಫೋರ್ತ್ ಒನ್, ಕಡಿಮೆ ತೆರಿಗೆ ತಪ್ಪಿಸಿಕೊಳ್ಳುವಿಕೆ. ಫಿಫ್ತ್ ಒನ್, ಸರ್ವಸಮ ಆರ್ಥಿಕ ಮಾರುಕಟ್ಟೆ. ತದನಂತರ ಕಂಡುಬರುವ ಮುಂದುವರೆದು ಸರಕು ಮತ್ತು ಸೇವಾ ತೆರಿಗೆಗಳ ವಿರುದ್ಧ ಟೀಕೆಗಳು ಹಾಗೂ ಅವಗುಣಗಳನ್ನು ನಾವು ನೋಡ್ಬೋದು ರೀ. ಯಾವ್ಯಾವ ಅಂದ್ರೆ, ಫಸ್ಟ್ ಒನ್, ಮೂರನೆಯ ಒಂದು ಭಾಗ ಅರ್ಥವ್ಯವಸ್ಥೆಯ ತೆರಿಗೆ ವ್ಯಾಪ್ತಿಯಿಂದ ಹೊರಗೆ ಇರುತ್ತದೆ. ತದನಂತರ ಹಣದುಬ್ಬರಗಾರಿಕೆ. ಥರ್ಡ್ ಒನ್, ಅಸಂಗತ ವರ್ಗೀಕರಣ. ಫೋರ್ತ್ ಒನ್, ಆದಾಯ ಘೋಷಣೆಯ ಕಷ್ಟ ಸಾಧ್ಯವಾದದ್ದು. ಫಿಫ್ತ್ ಒನ್, ತೆರಿಗೆಯ ಹೊರೆಯು ಹೆಚ್ಚುವರಿ ಸಾಧ್ಯತೆ. ತದನಂತರ ಗೊಂದಲಕ್ಕೆ ಅವಕಾಶ. ತದನಂತರ ಕಂಡುಬರುವುದು ಭಾರತದ ತೆರಿಗೆಯ ಪದ್ಧತಿಯ ಸಮಸ್ಯೆಗಳು. ಈಗಿನ ತೆರಿಗೆಯಲ್ಲಿ ಏನೇನು ಸಮಸ್ಯೆ ಆಗೈತಿ ಎಂಬುದನ್ನು ಈ ಕೆಳಗಿನಂತೆ ನೋಡೋಣ ಬರ್ರಿ. ಫಸ್ಟ್ ಒನ್, ಪರೋಕ್ಷ ತೆರಿಗೆಗಳ ಪ್ರಾಬಲ್ಯ. ತದನಂತರ ತಕ್ಕಷ್ಟ ಇಲ್ಲದೆ ತೆರಿಗೆಯ ರಚನೆ. ತದನಂತರ ಅಸ್ಥಿತಿಸ್ಥಾಪಕತೆ. ಫೋರ್ತ್ ಒನ್, ಸಂಕುಚಿತ ಜನಸಂಖ್ಯಾ ಆಧಾರಿತ ತೆರಿಗೆಯ ರಚನೆ. ಫಿಫ್ತ್ ಒನ್, ಅದಕ್ಷ ತೆರಿಗೆಯ ಪದ್ಧತಿ. ಸಿಕ್ಸ್ ಒನ್, ನ್ಯಾಯಸಮ್ಮತವಲ್ಲದ ತೆರಿಗೆಯ ರಚನೆ. ಸೆವೆಂತ್ ಒನ್, ತೆರಿಗೆಯ ರಚನೆಯಲ್ಲಿ ಅಂತರ್ವಲಯ ಅಸಮತೋಲನ. ಏಯ್ತ್ ಒನ್, ಸಮಗ್ರತೆಯ ಕೊರತೆ. ನೈನ್ತ್ ಒನ್, ತೆರಿಗೆಯ ಭಾರಿ ಹೊರೆ.
ಭಾರತದ ತೆರಿಗೆ ರಚನೆಯ ಸುಧಾರಣೆಯ ಸಲಹೆಗಳು: ಪ್ರತ್ಯಕ್ಷ ತೆರಿಗೆ ಮೇಲೆ ಹೆಚ್ಚಿನ ಅವಲಂಬನೆ. ಸೆಕೆಂಡ್ ಒನ್, ತೆರಿಗೆ ಆಡಳಿತ ಸುಧಾರಣೆ. ಥರ್ಡ್ ಒನ್, ವಿಶಾಲ ಜನಸಂಖ್ಯೆ ಆಧಾರಿತ ತೆರಿಗೆಯ ರಚನೆ. ಫೋರ್ತ್ ಒನ್, ವಿಲಾಸಿ ಸರಕುಗಳ ಮೇಲೆ ಅಧಿಕ ದರದ ಮೇಲಿನ ತೆರಿಗೆ. ಫಿಫ್ತ್ ಒನ್, ತೆರಿಗೆಯ ಗರಿಷ್ಠ ದರದ ಮೇಲೆ ಇರಿಸುವಿಕೆ. ಸಿಕ್ಸ್ತ್ ಒನ್, ಕೃಷಿಯ ವಲಯದ ಮೇಲೆ ಅಧಿಕ ತೆರಿಗೆ. ಸೆವೆಂತ್ ಒನ್, ಸಮಗ್ರತೆ. ತದನಂತರ ಕಂಡುಬರುವುದು ತೆರಿಗೆಯ ಸುಧಾರಣಾ ಸಮಿತಿ ಹಾಗೂ ಮತ್ತು ತೆರಿಗೆಯಲ್ಲಿ ಚೆಲ್ಲಯ್ಯ ಸಮಿತಿ ಹಾಗೂ ಶಿಫಾರಸುಗಳನ್ನು ನಾವು ಈ ಕೆಳಗಿನಂತೆ ನೋಡಬಹುದು. ಫಸ್ಟ್ ಒನ್, ವೈಯಕ್ತಿಕ ಆದಾಯದ ತೆರಿಗೆ. ಸೆಕೆಂಡ್ ಒನ್, ಸಂಪತ್ತಿನ ತೆರಿಗೆ. ಥರ್ಡ್ ಒನ್, ಕಂಪನಿಯ ತೆರಿಗೆ. ಫೋರ್ತ್ ಒನ್, ವ್ಯಾಪಾರದ ಸುಂಕಗಳು ಮತ್ತು ಫಿಫ್ತ್ ಒನ್, ಅಬಕಾರಿ ಸುಂಕಗಳು. ಸಿಕ್ಸ್ತ್ ಒನ್, ಉಡುಗೊರೆ ತೆರಿಗೆ. ಸೆವೆಂತ್ ಒನ್, ಮೌಲ್ಯವರ್ಧಿತ ತೆರಿಗೆ. ಏಯ್ತ್ ಒನ್, ಬಂಡವಾಳ ತೆರಿಗೆ ಎಂಬುದನ್ನು ನಾವು ನೋಡಬಹುದು. ಹೊಸದಾಗಿ ನಮ್ಮ ಚಾನಲ್ ನೋಡುತ್ತಿದ್ದರೆ ಬೆಲ್ ಐಕನ್ ಒತ್ತಿರಿ, ನೋಟಿಫಿಕೇಶನ್ ಬರ್ತೈತಿ, ಸಬ್ಸ್ಕ್ರೈಬ್ ಮಾಡಿರಿ. ಭಾರತದ ಸಾರ್ವಜನಿಕ ಹಣಕಾಸು ಘಟಕ ಒಂದು ಸಾರ್ವಜನಿಕ ವರಮಾನ. ಈ ಕ್ಲಾಸಿನಲ್ಲಿ ಇಷ್ಟು ಇಂಪಾರ್ಟೆಂಟ್ ಅದಾವ್ರಿ, ಎಲ್ಲನೂ ಕವರ್ ಮಾಡೈತಿ. ನೀವು ಪಾಯಿಂಟ್ ಮಾಡ್ಕೊಂಡ ಎಕ್ಸಾಮ್ದಾಗ ಚಲೋ ತಗೊಂಬರ್ರಿ.